ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆ ಹೆಸರಿನಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುವುದನ್ನು ವಿರೋಧಿಸಿ ಎಡ ವಿದ್ಯಾರ್ಥಿ ಸಂಘಟನೆಗಳಾದ ಎಐಎಸ್ಎಫ್, ಎಸ್ಎಫ್ಐ, ಎಐಡಿಎಸ್ಒ, ಎಐಎಸ್ಎ ಸಂಘಟನೆಗಳಿಂದ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಫೆಬ್ರವರಿ ಹತ್ತರಂದು ಪ್ರತಿಭಟನಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶದ ನಂತರ ಕೆಪಿಎಸ್ ಮ್ಯಾಗ್ನೆಟ್ ವಿರೋಧಿಸಿ ನಿರ್ಣಯವನ್ನ ಕೈಗೊಳ್ಳಲಾಯಿತು. ಆ ನಿರ್ಣಯಗಳು ಏನು ಅಂದರೆ, ಶಿಕ್ಷಣ ತಜ್ಞರು, ಪೋಷಕರ ಸಂಘದ ಅಧ್ಯಕ್ಷರು, ವಿದ್ಯಾರ್ಥಿ ಸಂಘಟನೆಯ ಮುಖಂಡರೊಂದಿಗೆ ಮುಖ್ಯಮಂತ್ರಿಗಳಿಗೆ ನಿಯೋಗ ಭೇಟಿ ಮಾಡುವುದು. ರಾಜ್ಯಾದ್ಯಂತ ಎಲ್ಲ ತಾಲೂಕು ಹಳ್ಳಿಗಳಲ್ಲಿ ವಿದ್ಯಾರ್ಥಿ ಸಂಘಟನೆಗಳು ಶಾಲೆ ಉಳಿಸಿ ಹೋರಾಟವನ್ನ ಕೈಗೊಳ್ಳಬೇಕು. ಮಾರ್ಚ್ ಬಜೆಟ್ ಅಧಿವೇಶನದ ಪೂರ್ವದಲ್ಲಿ ಎಲ್ಲ ಎಡ ವಿದ್ಯಾರ್ಥಿ ಸಂಘಟನೆಗಳಿಂದ ರಾಜ್ಯ ಮಟ್ಟದ ಜಂಟಿ ಬೃಹತ್ ಪ್ರತಿಭಟನೆ ನಡೆಸುವುದು. ಸರಕಾರಿ ಶಾಲೆಗಳನ್ನು ಬಲಪಡಿಸಬೇಕು ಮತ್ತು ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯನ್ನ ಹಿಂಪಡೆಯುವುದಾಗಿ ಬಜೆಟ್ ಭಾಷಣದಲ್ಲಿ ಘೋಷಿಸಬೇಕು ಎಂಬ ನಿರ್ಣಯವನ್ನ ಅಂಗೀಕರಿಸಲಾಯಿತು.
ಬಹಳ ಮುಖ್ಯವಾಗಿ ಇಲ್ಲಿ ಎರಡು ಅಂಶಗಳನ್ನ ಅರ್ಥ ಮಾಡ್ಕೋಬೇಕು. ಕೆ ಪಿ ಎಸ್ ಶಾಲೆಗಳನ್ನು ತೆರೆಯೋ ನೆಪದಲ್ಲಿ ಸಾವಿರಾರು ಶಾಲೆಗಳ ಮುಚ್ಚಲಿಕ್ಕೆ ಏನು ಸರ್ಕಾರ ಹೊರಟಿದೆ, ಅದಕ್ಕೆ ನಮ್ಮ ಬಹಳ ಬಹಳ ಪ್ರಬಲವಾದಂಥ ವಿರೋಧ ಇದೆ. ನಾವು ಇದನ್ನ ಪ್ರಾರಂಭದಲ್ಲೇ ಹೇಳಿದ್ದೇವೆ, ಕೆ ಪಿ ಎಸ್ ಶಾಲೆಗಳನ್ನ ತೆರೆಯೋದ್ರ ಬಗ್ಗೆ ನಮ್ಮ ವಿರೋಧ ಇಲ್ಲ. ಆದರೆ ಆ ಶಾಲೆಗಳನ್ನ ತೆರೆದು ಹಳ್ಳಿಲಿರ್ತಕ್ಕಂಥ ಸಾವಿರಾರು ಶಾಲೆಗಳನ್ನ ಮುಚ್ಚತಕ್ಕಂಥ ತೀರ್ಮಾನ ಏನಿದೆ, ಆ ತೀರ್ಮಾನವನ್ನ ನಾವು ಪ್ರಬಲವಾಗಿ ವಿರೋಧಿಸ್ತೇವೆ. ಯಾಕೆಂತ ಹೇಳಿದ್ರೆ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ಲಿಕ್ಕೆ ಸರ್ಕಾರಿ ಶಾಲೆಗಳು, ಸಾರ್ವಜನಿಕ ಶಿಕ್ಷಣ ಗಟ್ಟಿ ಆಗ್ಬೇಕು ಅಂತಕ್ಕಂಥದ್ದನ್ನ ನಾವು ಮೊದಲಿನಿಂದಲೂ ಕೂಡ ಒತ್ತಾಯಿಸ್ತಾ ಬಂದಿದ್ದೇವೆ. ಮತ್ತು ಅದನ್ನ ಮಾಡ್ಲಿಕ್ಕೆ ಯಾವ ರೀತಿಯ ಕ್ರಮವನ್ನ ತೆಗೆದುಕೋಬಹುದು ಅಂತಲೂ ಹೇಳ್ತಿದ್ದೇವೆ. ಈಗ ಉದಾಹರಣೆಗೆ ಶಾಲಾ ಹಂತದಲ್ಲಿ ಎಲ್ಲಿಯವರೆಗೆ ನಾವು ಶಿಕ್ಷಣವನ್ನ ಕೊಡಬೇಕಾಗತ್ತೆ ಮತ್ತು ಆ, ಗ್ರಾಮ ಪಂಚಾಯಿತಿ ಹಂತದಲ್ಲಿ ಯಾವ ತರಗತಿಯಿಂದ ನಾವು ಶಿಕ್ಷಣವನ್ನ ಪ್ರಾರಂಭ ಮಾಡಿ ಕನಿಷ್ಠ ಹನ್ನೆರಡನೇ ತರಗತಿವರೆಗೆ ಎಲ್ಲ ಮಕ್ಕಳಿಗೆ ಅತ್ಯುತ್ತಮವಾದಂಥ ಶಿಕ್ಷಣ ವ್ಯವಸ್ಥೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಸರ್ಕಾರ ಕೆಲವು ಸಂದರ್ಭದಲ್ಲಿ ಹೇಳಿದ್ದೇವೆ. ಹಾಗಾಗಿ ಸರ್ಕಾರ ಏನೋ ಒಂದು ಅಪಪ್ರಚಾರ ಮಾಡ್ತಿದೆ ಅಂದ್ರೆ ಇವರು ಕೆ ಪಿ ಎಸ್ ಸಿ ಶಾಲೆಗಳನ್ನ ತೆಗಿಲಿಕ್ಕೆ ವಿರೋಧ ಮಾಡ್ತಿದ್ದಾರೆ ಅಂತ. ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನ ಗಟ್ಟಿ ಮಾಡ್ಲಿಕ್ಕೆ ನಮ್ಮ ವಿರೋಧ ಯಾವುದೂ ಇಲ್ಲ. ಆದ್ರೆ ನೀವು ಆ ಹೆಸರಲ್ಲಿ ಏನ್ ಮಾಡ್ತಿದ್ದೀರಿ, ಇಪ್ಪತ್ತೈದು ಸಾವಿರದ ಆರ್ನೂರ ಎಂಬತ್ಮೂರು ಶಾಲೆಗಳನ್ನ ಮುಚ್ಚೋದಕ್ಕೆ ಹೊರಟಿದ್ದೀರಿ. ಅದರ ಬಗ್ಗೆ ನಮ್ಮ ಬಹಳ ಸ್ಪಷ್ಟವಾದಂಥ ವಿರೋಧ. ಯಾಕೆ ಅಂತ ಹೇಳಿದ್ರೆ ಅದು ಸಂವಿಧಾನದ ಉಲ್ಲಂಘನೆ ಆಗುತ್ತೆ. ಸಂವಿಧಾನದಲ್ಲಿ ನಾವು ಆರ್ಟಿಕಲ್ ಇಪ್ಪತ್ತೊಂದು ಎ ಎಲ್ಲರಿಗೂ ಕೂಡ ಮೂಲಭೂತ ಶಿಕ್ಷಣವನ್ನ ಕೊಡುತ್ತೆ ಮತ್ತು ಅದನ್ನ ಹೇಗೆ ಕೊಡ್ಮಾಡ್ಬೇಕು ಅನ್ನೋದನ್ನ ಹೇಳಲಿಕ್ಕೆ ಶಿಕ್ಷಣ ಹಕ್ಕು ಕಾಯ್ದೆಯನ್ನ ರೂಪಿಸಿದ್ದೇವೆ. ಶಿಕ್ಷಣ ಹಕ್ಕು ಕಾಯ್ದೆ ಏನ್ ಹೇಳುತ್ತೆ ಅಂದ್ರೆ, ಪ್ರಾಥಮಿಕ ಶಿಕ್ಷಣ ಕನಿಷ್ಠ ಎಲ್ಲಾ ಮಕ್ಕಳಿಗೆ ಒಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಇರಬೇಕು. ಆ ಒಂದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಎಲ್ಲಾ ಮಕ್ಕಳು ಶಾಲೆಗೆ ಹೋಗ್ತಕ್ಕಂಥ ಒಂದು ಉತ್ತಮವಾದಂಥ ಶಾಲಾ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತ. ಹಾಗಾಗಿ ಶಾಲೆಗಳನ್ನ ಮುಚ್ಚತಕ್ಕಂಥದ್ದು ಮೂಲಭೂತವಾಗಿ ಸಂವಿಧಾನ ವಿರೋಧಿ, ಶಿಕ್ಷಣ ಹಕ್ಕು ಕಾಯ್ದೆ ವಿರೋಧಿ, ಅದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಅವ್ರು ಹೇಳ್ತಾ ಇರೋದು ಸುಳ್ಳು, ಅನೇಕ ಸಾರಿ ಹೇಳಿದ್ದೇವೆ. ಅವರು ಸದನದಲ್ಲಿ ಸುಳ್ಳು ಹೇಳಿದ್ದಾರೆ. ನಾವು ಅವರು ಮುಚ್ಚಿಸ್ ಮುಚ್ಚಲಿಕ್ಕೆ ಹೊರಡಿಸಿರ್ತಕ್ಕಂಥ ಆದೇಶಗಳ ಪ್ರತಿಯನ್ನ ಕೊಟ್ಟಿದ್ದೇವೆ. ಎಷ್ಟೊಂದು ಏನೋ ತಾಲೂಕುಗಳಲ್ಲಿ ಅವರು ಆದೇಶಗಳನ್ನ ಹೊರಡಿಸಿದ್ದಾರೆ. ಎಷ್ಟೋ ಕಡೆ ಬಹಳ ಒಂದು ರೀತಿ ಗೌಪ್ಯವಾಗಿ ಯೋಜನೆಗಳನ್ನ ತಯಾರು ಮಾಡ್ತಿದ್ದಾರೆ. ಈಗಾಗಲೇ ಬಿ ಒಗಳಿಗೆ, ಡಿ ಡಿ ಪಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಯಾವ ರೀತಿ ಶಾಲೆಗಳನ್ನ ಪಟ್ಟಿ ಮಾಡಬೇಕು, ಯಾವ ಶಾಲೆಯನ್ನ ಎಲ್ಲಿಗೆ ವಿಲೀನ ಮಾಡಬೇಕು, ಮುಚ್ಚಬೇಕು ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರು ಹೇಳ್ತಿರೋದಕ್ಕೂ ಅವ್ರು ಮಾಡ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಬಹುಶಃ ಒಬ್ರು ಸಚಿವರಾಗಿ ಆ ರೀತಿಯ ಒಂದು ಏನೋ ನಡೆ ಒಳ್ಳೇದಲ್ಲ. ಸೊ ಹಾಗಾಗಿ ನಾವು ಅದನ್ನು ವಿರೋಧ ಮಾಡ್ತಿದ್ದೇವೆ. ಯಾಕೆಂದ್ರೆ ಸದನದಲ್ಲಿ ಏನು ಬಹಳ ಅತ್ಯುನ್ನತವಾದ ಒಂದು ಸಂಸ್ಥೆ, ಅಲ್ಲಿ ನೀತಿಗಳನ್ನ ಘೋಷಣೆ ಮಾಡ್ತಕ್ಕಂಥದ್ದು, ಅಲ್ಲಿ ಸುಳ್ಳು ಹೇಳ್ತಕ್ಕಂಥದ್ದು ಸರಿಯಲ್ಲ. ಎಲ್ಲಕ್ಕಿಂತ ಬಹಳ ಮುಖ್ಯವಾದ ಅಂಶ ಏನಂದ್ರೆ, ಈ ಶಾಲೆಗಳನ್ನ ಮುಚ್ಚತಕ್ಕಂಥದ್ದು, ವಿಲೀನ ಮಾಡ್ತಕ್ಕಂಥದ್ದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಭಾಗ. ವಿಶೇಷವಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿ ಇಪ್ಪತ್ತು ಇಪ್ಪತ್ತೇನು ಬಂತು, ಅದರ ಭಾಗವಾಗಿ ಅವರು ಶಾಲೆಗಳನ್ನು ಮುಚ್ಚಲಿಕ್ಕೆ ಹೊರಟಿದ್ರು. ಈಗ ಉದಾಹರಣೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಗೇಶ್ ಅವರು ಸಚಿವರಾಗಿದ್ದಾಗ ಹದಿಮೂರು ಸಾವಿರದ ಎಂಟುನೂರು ಶಾಲೆಗಳನ್ನು ಮುಚ್ಚಕ್ ಹೊರಟಿದ್ರು. ಆಗ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು? ಅದನ್ನ ನಾವು ಪ್ರತಿಭಟಿಸ್ತೀವಿ, ಯಾವುದೇ ಕಾರಣಕ್ಕೂ ಶಾಲೆನ ಮುಚ್ಚಕ್ ಬಿಡಲ್ಲ ಅಂತ ಹೇಳಿದ್ರು. ಈಗೇನ್ ಮಾಡ್ತಿದ್ದೀರಿ? ಅವ್ರು ಹದಿಮೂರು ಸಾವಿರದ ಎಂಟುನೂರು ಮುಚ್ಚಿದ್ರೆ ನೀವು ಇಪ್ಪತ್ತೈದು ಸಾವಿರದ ಆರ್ನೂರ ಎಂಬತ್ತು ಮುಚ್ಚಕ್ ಹೊರಟಿದ್ದೀರಿ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಏನಂದ್ರೆ, ನೀವು ಹೇಳಿದ್ದಕ್ಕೂ ರಾಷ್ಟ್ರೀಯ ಶಿಕ್ಷಣ ತಿರಸ್ಕರಿಸ್ತೀವಿ, ನಮ್ಮ ರಾಜ್ಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರ್ತೇವೆ, ಅದ್ರ ಮೂಲಕ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಹೇಗೆ ಗಟ್ಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೊಂದು ರಾಜ್ಯಕ್ಕೆ ಹೊಸ ಬಗೆಯ ಶಿಕ್ಷಣ ನೀತಿಯನ್ನು ರೂಪಿಸ್ತೇವೆ ಅಂತ ಹೇಳಿದ್ರಿ. ಆದ್ರೆ ರಾಜ್ಯ ಶಿಕ್ಷಣ ನೀತಿ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆ ಆಗಿ ಆರು ತಿಂಗಳಾದ್ರೂ ಅದ್ರ ಬಗ್ಗೆ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಹಾಗಾಗಿ ಬಹಳಷ್ಟು ಗೊಂದಲಗಳಿದಾವೆ ಬಹಳಷ್ಟು ಗೊಂದಲಗಳಿದಾವೆ. ಶಾಲೆಗಳನ್ನು ಮುಚ್ಚತಕ್ಕಂಥದ್ದು ಸಮಸ್ಯೆಗೆ ಪರಿಹಾರ ಅಲ್ಲ, ಶಾಲೆಗಳನ್ನು ಹೇಗೆ ಗಟ್ಟಿಗೊಳಿಸ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡೋದು ಸೂಕ್ತ.
ಕೆ ಪಿ ಎಸ್ ಶಾಲೆಯನ್ನು ನಾವು ವಿರೋಧ ಮಾಡ್ತಾ ಇಲ್ಲ. ಕೆ ಪಿ ಎಸ್ ಶಾಲೆ ತೆರೆಯುವ ಹೆಸರಿನಲ್ಲಿ ಹಳ್ಳಿ ಶಾಲೆಗಳನ್ನ ಮುಚ್ಚಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿದೆಯಲ್ಲ ಕರ್ನಾಟಕ ರಾಜ್ಯ ಸರ್ಕಾರ, ಇದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕದ ಪ್ರಮುಖ ವಿದ್ಯಾರ್ಥಿ ಸಂಘಟನೆಗಳು, ನಾಲ್ಕು ವಿದ್ಯಾರ್ಥಿ ಸಂಘಟನೆಗಳು ಇವತ್ತು ಒಂದು ಪ್ರತಿಭಟನಾ ಸಭೆಯನ್ನ ಮಾಡಿದ್ದೀವಿ. ಇದಕ್ಕೆ ಬಹುಮುಖ್ಯವಾದ ಕಾರಣ ಏನು ಅಂತಂದ್ರೆ, ಹಳ್ಳಿಗಳಲ್ಲಿರ್ತಕ್ಕಂಥ ಶಾಲೆಗಳನ್ನ ಮುಚ್ಚಲಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ದೊಡ್ಡ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಕೂಡಲೇ ಎಚ್ಚರಿಕೆಯಿಂದ ಗಮನಿಸಬೇಕಾಗಿದೆ. ಇಲ್ಲ ಅಂದ್ರೆ ನಿಮ್ಮ ಸರ್ಕಾರದ ಮೇಲೆ ತೀವ್ರ ತರದ ಒತ್ತಡವನ್ನು ನಾವು ತರಬೇಕಾಗತಕ್ಕಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡ್ತಾ ಇದೀವಿ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತೇನು ಹಳ್ಳಿಗಳಲ್ಲಿರ್ತಕ್ಕಂಥ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ, ಶಿಕ್ಷಕರ ನೇಮಕ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನ ಬಿಟ್ಟು ಶಿಕ್ಷಕರ ಹೆಚ್ಚುವರಿ ಅಂತ ಹೇಳ್ಬಿಟ್ಟು ಮಾಡಿದಿರಿ. ಇನ್ನೊಂದು ಕಡೆಗೆ ನೀವುಗಳು ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳುಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಬಹುತೇಕ ಕೆಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಕೆಪಿಎಸ್ ಶಾಲೆಗಳಿಗೆ ಇನ್ನೂ ನೇಮಕಾತಿ ಆಗಿಲ್ಲ. ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಐದು ಸಾವಿರ ಶಿಕ್ಷಕರುಗಳನ್ನ ನೇಮಕ ಮಾಡ್ಕೊಳ್ತೀನಿ ಅಂತ ನಿಮ್ಮ ಸರ್ಕಾರ ಘೋಷಣೆ ಮಾಡ್ತದೆ. ಒಳ ಮೀಸಲಾತಿ ನೆಪದಲ್ಲಿ ಆ ಒಂದು ಶಿಕ್ಷಕರ ನೇಮಕಾತಿಯನ್ನ ಸ್ಟೇ ಮಾಡ್ತದೆ. ಇದ್ಯಾವ ನ್ಯಾಯ? ಇದನ್ನ ನೀವು ಯಾವ ರೀತಿಯಾಗಿ ಮಾದರಿ ಶಾಲೆಗಳನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ ಅನ್ನೋಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಇನ್ನೂ ಒಂದು ಕಡೆಗೆ ಆ ಕೆಪಿಎಸ್ ಶಾಲೆಗಳಲ್ಲಿ ಅಡ್ಮಿನಿಸ್ಟ್ರೇಟಿವ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಎಲ್ಲ ಮಕ್ಕಳುಗಳನ್ನ ಒಂದೇ ಕಡೆ ಕೂಡಿಸೋದ್ರಿಂದ, ಎಲ್ಲ ಮಕ್ಕಳುಗಳನ್ನ ಒಂದೇ ಕಡೆ ಗ್ರೌಂಡ್ ಅಲ್ಲಿ ಇರಿಸೋದ್ರಿಂದ ವಿದ್ಯಾರ್ಥಿಗಳು ಮಕ್ಕಳುಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಅಲ್ಲಿನ ಅಡ್ಮಿನಿಸ್ಟ್ರೇಟಿವ್ ಅನ್ನ ನೀವು ಯಾಕೆ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ? ಕೂಡಲೇ ಈ ತರದ ಒಂದು ವಿಚಾರಗಳನ್ನ ಸರ್ಕಾರ ಪರಿಗಣಿಸಬೇಕಾಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ಇವತ್ತು ಕರ್ನಾಟಕ ರಾಜ್ಯದಂತ ವಿದ್ಯಾರ್ಥಿ ಸಂಘಟನೆಗಳು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದಾವೆ ನಿಮ್ಮ ಸರ್ಕಾರದ ನೀತಿಗಳ ವಿರುದ್ಧ ಅಂತ ಹೇಳ್ತಾ ಇದೀವಿ ಬಂದ್. ಹಾಗಾಗಿ ಕೂಡಲೇ ಮಧು ಬಂಗಾರಪ್ಪನವರು ಇವರ ಉಡಾಫಿ ಸ್ಟೇಟ್ಮೆಂಟ್ಗಳನ್ನ ಕೊಡೋದು ನಿಲ್ಲಿಸಿ ರಾಜ್ಯದೊಳಗಡೆ ಇರ್ತಕ್ಕಂಥ ಈ ಮ್ಯಾಗ್ನೆಟ್ ಶಾಲೆಗಳಂತ ನೀವು ಪರಿಗಣಿಸಿ ಇವುಗಳನ್ನ ನೀವು ಆದೇಶ ಮಾಡಿಸಿದ್ರಿ, ಅವನ್ನ ಕೂಡಲೇ ವಾಪಸ್ ತಗೊಳ್ಕೊಳ್ಬೇಕು. ನೀವು ಆಲ್ರೆಡಿ ಹೇಳಿದ್ರಿ ವಾಪಸ್ ತಗೊಳ್ತೀವಿ ಅಂತ, ಅದು ಸಂಪೂರ್ಣವಾಗಿ ಜಾರಿಯಾಗಿಲ್ಲ ಅಂತಕ್ಕಂಥದ್ದು. ಮತ್ತೆ ಆ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಕೊಡಬೇಕು, ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನಾ ಸಭೆಯನ್ನ ಮಾಡಿ ಒತ್ತಾಯ ಮಾಡ್ತಾ ಇದೀವಿ.
ಇದು ಮೊಟ್ಟ ಮೊದಲನೇದಾಗಿ ಇಡೀ ರಾಜ್ಯ ಸರ್ಕಾರ ಏನು ಜನರ ಆಶೆಯನ್ನಿಟ್ಕೊಂಡು ಇಡೀ ಪ್ರಗತಿಪರರು, ದಲಿತರು, ಹಿಂದುಳಿದಿರ್ತಕ್ಕಂಥವ್ರು, ಸಂವಿಧಾನ ಪರವಾಗಿರ್ತಕ್ಕಂಥವ್ರು ಎಲ್ಲರೂ ಸೇರಿ ನಾವೇನು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಬಿ ಜೆ ಪಿನ ಕೆಳಗಿಳಿಸ್ಬೇಕು ಅನ್ನೋ ಪ್ರಯತ್ನದ ಭಾಗವಾಗಿ ಏನು ತಂದಿರತಕ್ಕಂಥ ಸರ್ಕಾರ ಇದೆಯಲ್ಲ, ಇದು ಜನರ ನಿರೀಕ್ಷೆಗೆ ವಿರುದ್ಧವಾಗಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ಅತ್ಯಂತ ವಿಷಾದನೀಯ ಮತ್ತು ಆಘಾತಕಾರಿಯಾಗಿರ್ತಕ್ಕಂಥದ್ದು ಅಂತೇಳಿ ನಮ್ಮ ಭಾವನೆ. ಒಂದು ಏನು ಈ ಕೆ ಪಿ ಎಸ್ ಶಾಲೆಗಳನ್ನು ಅಂದರೆ ಬಹು ಭಾಳಷ್ಟು ಶಾಲೆಗಳನ್ನು ಕ್ರೋಢೀಕರಿಸಿ ಒಂದು ಕಡೆ ಶಾಲೆಯನ್ನು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ವಿಕೇಂದ್ರೀಕರಣದ ವಿರುದ್ಧವಾಗಿರ್ತಕ್ಕಂಥದ್ದು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಕೇಂದ್ರೀಕರಣದ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ, ಆದರೆ ತಾವು ಆ ವಿಕೇಂದ್ರೀಕರಣದ ವಿರುದ್ಧವಾಗಿರ್ತಕ್ಕಂಥ ನಡೆಯನ್ನು ಶಿಕ್ಷಣ ಶಿಕ್ಷಣದಲ್ಲಿ ನಡ್ಕೋತಾ ಇದ್ದಾರೆ, ಅದನ್ನು ಈ ಕೂಡಲೇ ನಿಲ್ಲಿಸಬೇಕು ಅಂತಕ್ಕಂಥದ್ದು. ಆಮೇಲೆ ಇದು ಹೆಣ್ಣು ಮಕ್ಕಳ ವಿರೋಧಿಯಾಗಿರ್ತಕ್ಕಂಥದ್ದು, ದಲಿತ ವಿರೋಧ ವಿರೋ ವಿರೋಧಿಯಾಗಿರ್ತಕ್ಕಂಥದ್ದು, ಬಡವರ ವಿರೋಧಿಯಾಗಿರ್ತಕ್ಕಂಥ ಈ ಕ್ರಮನ ನಿಲ್ಲಿಸದೇ ಇದ್ದರೆ ರಾಜ್ಯಾದ್ಯಂತ ಚಳವಳಿ ಆಗ್ತದೆ. ಯಾವ ರೀತಿ ಚಳವಳಿ ಆಗ್ತದೆ? ತಾವೇನು ಗ್ಯಾರಂಟಿಗಳು ಕೊಟ್ಟಿದ್ರಲ್ಲ, ನಾವು ಭಾಗ್ಯಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅಂತಕ್ಕಂಥ ನಿಟ್ಟಿನೊಳಗೆ ಅಂತ ತಾವು ಹೇಳ್ತೀರಿ. ಹಾಗಾಗಿ ಅದ್ರ ಆ ಒಂದು ಗ್ಯಾರಂಟಿದೊಳಗೆ ಶಾಲೆಗಳನ್ನು ಮುಚ್ತಕ್ಕಂಥದ್ದು ಒಂದು ಗ್ಯಾರಂಟಿನ ಅಂತಕ್ಕಂಥ ಪ್ರಶ್ನೆನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇವೆ. ಒಂದು ಕಡೆಗೆ ಶ ಏನು ಅಸೆಂಬ್ಲಿದೊಳಗೆ ತಮ್ಮ ಶಿಕ್ಷಣ ಸಚಿವರು ಹೇಳ್ತಾರೆ, ಒಂದೇ ಒಂದು ರಾಜ್ಯ, ಇಡೀ ರಾಜ್ಯದೊಳಗೆ ಒಂದೇ ಒಂದು ಮಗು ಇದ್ರೂ ಕೂಡ ಆ ಶಾಲೆಗಳನ್ನು ಮುಚ್ಚೋದಿಲ್ಲ ಅಂತಕ್ಕಂಥ ಹೇಳಿಕೆನ ಅಸೆಂಬ್ಲಿದೊಳಗೆ ಅಧಿಕೃತವಾಗಿ ಕೊಡ್ತಾರೆ. ಜೊತೆಗೆ ಇಡೀ ರಾಜ್ಯದೊಳಗಿರ್ತಕ್ಕಂಥ, ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದೊಳಗೆ ಗುಲ್ಬರ್ಗ ಮತ್ತು ಆ ಹಿಂದುಳಿದಿರ್ತಕ್ಕಂಥ ಪ್ರದೇಶದೊಳಗಿರ್ತಕ್ಕಂಥ ಶಾಲೆಗಳನ್ನು ದೊಡ್ಡ ಪ್ರಮಾಣದಲ್ಲಿ ಮುಚ್ತಾ ಇರ್ತಕ್ಕಂಥದ್ದು ವಿರುದ್ಧ ನಾವು ಕಲ್ಯಾಣ ಕರ್ನಾಟಕ ಭಾಗದೊಳಗೆ ವಿಶೇಷವಾಗಿ ಗುಲ್ಬರ್ಗದೊಳಗೆ ದೊಡ್ಡ ಜನಚಳುವಳಿಯನ್ನು ರೂಪಿಸಬೇಕಾಗ್ತದೆ. ಪ್ರತಿ ನೀವು ಯಾವ್ಯಾವ ಗ್ರಾಮದಲ್ಲಿ ಶಾಲೆಗಳನ್ನು ಮುಚ್ಚಿಸ್ತಾ ಇದ್ದೀರಿ, ಆ ಗ್ರಾಮದ ಎಸ್ ಡಿ ಎಂ ಸಿ ಅವರಿಗೆ, ಶಿಕ್ಷಕರಿಗೆ, ಅಲ್ಲಿರ್ತಕ್ಕಂಥ ಪಾಲಕರಿಗೆ, ಮಕ್ಕಳ ಸಮೇತ ನಾವು ಬೀದಿಗಿಳಿತಕ್ಕಂಥ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದಿರಿ. ಹಾಗಾಗಿ ಎಲ್ಲರೂ ತಮ್ಮ ವಿರುದ್ಧ ಬೀದಿಗಿಳಿದೆ ಇಳಿಬಾರ್ದು ಅಂತ ಹೇಳಿದ್ರೆ ತಾವು ಈ ಕೂಡಲೇ ಆ ಏನು ಕೆ ಪಿ ಎಸ್ ಶಾಲೆಗಳ ಶಾಲೆಗಳನ್ನ ಮಾಡಿ, ಶಾಲೆಗಳಿಗೆ ವಿರೋಧ ಇಲ್ಲ, ಆದರೆ ಸರ್ಕಾರಿ ಶಾಲೆಗಳನ್ನ ಮರ್ಜ್ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ನಮ್ಗೆ ಬಹಳ ತೀವ್ರವಾಗಿರ್ತಕ್ಕಂಥ ವಿರೋಧ ಇದೆ. ಹಾಗಾಗಿ ನೀವು ಯಾವುದೇ ಶಾಲೆಗಳನ್ನ ಮರ್ಜ್ ಮಾಡ್ದೇನೆ, ಯಾವುದೇ ಶಾಲೆಗಳನ್ನು ಮುಚ್ಚದೇನೆ, ಆ ಶಾಲೆಗಳನ್ನ ಅಲ್ಲೇ ಇದ್ಕೊಂಡು ಅವಶ್ಯಕತೆ ಇರ್ತಕ್ಕಂಥ ಅನುಗುಣ ಅವಶ್ಯಕತೆಗೆ ಅನುಗುಣವಾಗಿ ನೀವು ಶಾಲೆಗಳನ್ನ ಎಷ್ಟು ಮಾಡಿದ್ರು ನಮ್ದೇನು ಅಭ್ಯಂತರ ಇಲ್ಲ. ಹಾಗಾಗಿ ಯಾವುದೇ ಶಾಲೆಗಳನ್ನು ಮುಚ್ಚದೇನೆ ನೀವು ನಿಮ್ಮ ಕೆ ಪಿ ಎಸ್ ಶಾಲೆಗಳನ್ನು ಮಾಡಿ, ವಸತಿ ಶಾಲೆಗಳನ್ನು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಯಾವುದೇ ಕಾರಣಕ್ಕೆ ಇದನ್ನು ಹಿಂದೆ ಹಿಂದೆ ತೆಗೆದು ತೆಗೆದುಕೊಳ್ತಾ ಇದ್ರೆ ಶಿಕ್ಷಕರು, ಪಾಲಕರು ಮತ್ತು ವಿಶೇಷವಾಗಿ ಏನು ಎಸ್ ಡಿ ಎಂ ಸಿ ದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಚಳವಳಿ ರೂಪಿಸಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.